ಶ್ರೀ ಗುರು ಬಸವಲಿಂಗಾಯ ನಮಃ. ಗ್ರೀಕ್ ದೇಶದ ತತ್ವಜ್ಞಾನಿ ಅಂತ ಬಿರುದನ್ನು ಪಡೆದುಕೊಂಡಂತಹ ಸಾಕ್ರಟೀಸ್. ಸಾಕ್ರಟೀಸನ ಒಂದು ಉದಾಹರಣೆ ಬಹಳ ಚೆನ್ನಾಗಿದೆ ಕೇಳಿ. ಒಂದು ದಿವಸ ಏನಾಯ್ತು, ಆ ರೂಮಲ್ಲಿ ಕೂತ್ಕೊಂಡು ಕನ್ನಡಿ ನೋಡ್ತಾ ಕೂತ್ಕೊಂಡ. ಕನ್ನಡಿ ನೋಡ್ತಾ ಕೂತ್ಕೊಂಡಿರುವಾಗ ಅವ್ರ ಫ್ರೆಂಡ್ ಒಬ್ರು ಏನಂದ್ರೆ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡ್ಲಿಕ್ಕೆ ಬಹಳ ದೂರಿಂದ ಬಂದಿದ್ರು. ನಲವತ್ತೈವತ್ತು ಕಿಲೋಮೀಟರ್ ದೂರಿಂದ ಬಂದ್ರು. ಬಂದು ಹಿಂಗ ನೋಡ್ತಾರೆ, ಯಾರು ಕರಿಲಾರ್ದನೆ ಒಳಗ್ ಹೋಗಂಗಿಲ್ಲ. ಅವಾಗ ಕರ್ದಾಗ್ಲೇ ಒಳಗ್ ಹೋಗೋದಲ್ಲ, ನೋಡಿದ್ರು ಅವ್ರು ಕನ್ನಡಿ ನೋಡ್ತಾ ಇದ್ದಾಗ ಇವ್ರು ನೋಡಿ ನಕ್ಕೊಂಡು ಹೋದ್ರು. ಬನ್ನಿ ಸರ್, ಯಾರಿದ್ರಿ ಅಂತ ಕರೆದ್ರು. ನಾವು ನಕ್ಕೊಳ್ತಾನೆ ಒಳಗ್ ಬಂದ್ರು. ಯಾಕೆ ನಗ್ತಾ ಇದ್ದೀರಾ, ಏನಾಯ್ತು? ಏನಿಲ್ಲ ಸರ್, ನೀವೇನೋ ನೋಡ್ಲಿಕ್ಕೆ ಸುಂದರವಾಗಿದ್ರೆ ನಿಮ್ಮ ಸೌಂದರ್ಯವನ್ನ ನೋಡ್ಕೊಂಡು ಸಂತೋಷ ಪಡ್ತಾ ಇದ್ದೀರಿ ಅಂತ ನಾವು ತಿಳ್ಕೊಳ್ತೀವಿ. ನೀವೆಷ್ಟು ಕುರೂಪಿ ಇದ್ದೀರಿ ಅಂದ್ರ ನಿಮ್ಮಷ್ಟೇ ನೀವು ಕುರೂಪಿ ಇದ್ದೀರಿ. ಕಿವಿ ಒಂದ್ ಕಡೆ, ಮೂಗೊಂದು ಕಡೆ, ಬಣ್ಣ ಒಂದ್ ಕಡೆ, ಏನು ಚೆನ್ನಾಗಿಲ್ಲ. ಆದ್ರೆ ನೀವು ಕನ್ನಡಿ ನೋಡ್ತಾ ಅದ್ರೊಳಗೆ ಮೈ ಮರ್ತು ಕೂತಿರಲ್ಲ, ಇದನ್ನ ನೋಡಿ ನಮಗೆ ಆಶ್ಚರ್ಯ ಆಯ್ತು, ಅದಕ್ಕೆ ನಾನು ನಗ್ತಾ ಇದ್ದೀನಿ. ನನ್ನಂಥವನಿಗೆ ಬೇಕಯ್ಯ ಕನ್ನಡಿ, ನನಗೆ ಬೇಕು ಕನ್ನಡಿ. ಮತ್ತೆ ಲಕ್ಷಣ ಇದ್ದವ್ರು ಕನ್ನಡಿ ನೋಡ್ಕೋಬಾರ್ದ ಅಂತ ನಾ ಎಲ್ಲ ಹಾಗೆ ಹೇಳ್ದೆ. ನನಗೆ ಹಸಿವಾಗಿದೆ, ನಾ ಊಟ ಮಾಡ್ತೀನಿ ಅಂದ್ರೆ ಅರ್ಥ ನೀವು ಊಟ ಮಾಡ್ಬೇಡಿ ಅಂತ ಅರ್ಥ ಅಲ್ಲ. ಯಾರಿಗೆ ಹಸಿವಾಗದೆ ಅವ್ರು ಊಟ ಮಾಡ್ತಾರೆ. ನಮ್ಮಂತವ್ರು ಕನ್ನಡಿ ನೋಡ್ಕೊಳ್ಳೇಬೇಕು, ಸುಂದರವಾಗಿದ್ದವರು ಅವರು ನೋಡ್ಕೋಬೇಕು ಕನ್ನಡಿ. ಯಾಕೆ? ಕುರೂಪಿಯಾದವನು ತನ್ನ ಕುರೂಪವನ್ನ ತೊಡೆದು ಹಾಕಿ ಆ ನಂತರ ಇದ್ದಷ್ಟೇ ಚೆನ್ನಾಗಿ ಕಾಣುವಂತೆ ಮೇಕಪ್ ಮಾಡ್ಕೊಳ್ಳಿಕ್ಕೆ ಕನ್ನಡಿ ಬೇಕು. ಮತ್ತೆ ಲಕ್ಷಣ ಇದ್ದವರಿಗೆ ಯಾಕೆ ಬೇಕು ಅಂದ್ರೆ ದೇವರು ಕೊಟ್ಟ ಸೌಂದರ್ಯವನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಿ ಅವರಿಗೂ ಕನ್ನಡಿ ಬೇಕು ಅಂತ. ಬರೀ ಇದನ್ನ ಹೇಳಿ ಇಷ್ಟಕ್ಕೆ ಬಿಟ್ಟಿಲ್ಲ, ಆವಾಗ ಮುಂದೆ ಹೇಳ್ತಾ ಇದ್ದಾನೆ, ಅದೇ ರೀತಿ ಧರ್ಮ ಎನ್ನುವ ಕನ್ನಡಿ ಒಬ್ಬ ನಾಸ್ತಿಕನಿಗೂ ಬೇಕು, ಒಬ್ಬ ಆಸ್ತಿಕನಿಗೂ ಬೇಕು ಅಂತ. ಒಬ್ಬ ಪಕ್ಕಾ ನಾಸ್ತಿಕ್, ದೇವರಿಲ್ಲ, ಧರ್ಮವಿಲ್ಲ, ಗುರು ಇಲ್ಲ, ಹಿರಿಯರಿಲ್ಲ ಅಂದಂತ ಒಬ್ಬ ನಾಸ್ತಿಕನಿಗೂ ಧರ್ಮ ಬೇಕೇ ಬೇಕು. ಒಬ್ಬ ಆಸ್ತಿಕನಿಗೂ ಧರ್ಮ ಪ್ರವಚನಗಳನ್ನ ಕೇಳಬೇಕು. ಯಾಕೆ ಅಂದ್ರೆ ದೇವರ ಒಪ್ಪಲ್ಲ, ಧರ್ಮ ಇಲ್ಲ, ಗುರು ಇಲ್ಲ, ಹಿರಿಯರಿಲ್ಲ ಅಂದವರಿಗೆ ನಿಜವಾದ ದೇವರ ಕಲ್ಪನೆಯನ್ನ ಹೇಳಿದಾಗ, ನಿರಾಕಾರ ನಿರ್ಗುಣ ನಿರಂಜನ ಪರಮಾತ್ಮನ ಕಲ್ಪನೆಯನ್ನ ಕೊಟ್ಟಾಗ ಎಂಥ ಒಬ್ಬ ನಾಸ್ತಿಕನು ಕೂಡ ದೇವರು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ದೇವರ ಕಲ್ಪನೆ ಗೊತ್ತಿಲ್ಲ. ಮೂಢಾಚಾರ, ಕಂದಾಚಾರ, ಶುಷ್ಕಾಚಾರ, ಅಂಧಶ್ರದ್ಧೆಯನ್ನ ನೋಡಿ ಈಗಿನ ವಿದ್ಯಾವಂತ ಮಕ್ಕಳೇನಂತಾರೆ, ಇದೇನ ಧರ್ಮ ಬೇಡ ಅಂತ ಮಗು ಮರೀತಾ ಇದ್ದಾರೆ. ಆದರೆ ನಿಜವಾದ ಕಲ್ಪನೆಯನ್ನ ನಾವು ಹೇಳಿದಾಗ, ನಿಜವಾದ ತತ್ವವನ್ನ ತಿಳಿಸಿದಾಗ ಎಂಥ ಒಬ್ಬ ನಾಸ್ತಿಕನು ಕೂಡ ಅವನು ದೇವರನ್ನ ಒಪ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಅವರು ಪ್ರವಚನವನ್ನು ಕೇಳ್ಬೇಕು. ದಿನ ಸಬ್ಜೆಕ್ಟ್ ಅನ್ನ ಕೇಳಿದಾಗ ಪಕ್ಕಾ ನಾಸ್ತಿಕ್ ಇರ್ಲಿ, ಒಂದು ತಿಂಗಳ ಪ್ರವಚನ ಕೇಳೋದ್ರೊಳಗಾಗಿ ಅವನ ಆಸ್ತಿಕನಾಗ್ಲೇಬೇಕು. ಆ ನಂತರ ನಾವಂತೂ ನೀವು ಹೇಳೋದು ಪೂಜೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ದೇವ್ ಧ್ಯಾನ ಮಾಡ್ರಿ, ಇಷ್ಟೇ ಹೇಳ್ತೀರಲ್ಲ, ಒಳ್ಳೆ ಕಾರ್ಯ ಮಾಡ, ನಾವ್ ಅದನ್ನ ಮಾಡ್ತಾನೆ ಇದೀವ್ರಿ ಮಾತಾಜಿ, ಇನ್ನೇನ್ ನಮಗ್ ಅವಶ್ಯಕತೆ ಇಲ್ಲಲ್ಲ. ಧಾರ್ಮಿಕ ವ್ಯಕ್ತಿಗಳು ಅಂದಾಗ ಸುಂದರವಾದ ವ್ಯಕ್ತಿ ಇದ್ದ ಹಾಗೆ, ಹಾಗೆ ಸುಂದರವಾದ ವ್ಯಕ್ತಿನೂ ಕನ್ನಡಿ ನೋಡ್ಕೋಬೇಕು. ಈ ಕಡೆ ನಾಸ್ತಿಕ ಅಂದಾಗ ಇವನು ಕುರುಪಿ ಇದ್ದಾಗ ತನ್ನ ಕುರುಪವನ್ನ ತೊಡೆದು ಹಾಕೊಳ್ಳಿಕ್ಕೆ ಹೆಂಗ ಅವ್ರಿಗೆ ಕನ್ನಡಿ ಬೇಕೋ ಹಾಗೆ ತನ್ನ ನಾಸ್ತಿಕತೆ ಎನ್ನುವ ಕುರುಪವನ್ನ ತೊಡೆದು ಹಾಕೊಳ್ಳಿಕ್ಕೆ, ಆಸ್ತಿಕತೆಯನ್ನು ಅಳವಡಿಸ್ಕೊಳ್ಳಿಕ್ಕೆ ಧರ್ಮ ಪ್ರವಚನಗಳ ಅವಶ್ಯಕತೆ ಇದೆ. ಈ ಕಡೆ ನಾವು ಅದನ್ನ ನಂಬಿವಲ್ರಿ ಅಂದ್ರೆ ತಮ್ಮ ನಂಬಿಕೆಯನ್ನ ದೃಢಪಡಿಸ್ಕೊಳ್ಳಿಕ್ಕಾಗಿ ಅಂದಾಗ ನೀವು ಪೂಜಾ ಮಾಡ್ತೀರಿ, ಯಾರನ್ನ ಪೂಜಾ ಮಾಡ್ತೀರಿ, ಯಾಕೆ ಪೂಜಾ ಮಾಡ್ತೀರಿ ಅಂತ ಕೇಳಿದಾಗ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ಮಾಡ್ತಿದ್ರಿ, ನಮ್ಮ ಅಮ್ಮ ಮಾಡ್ತಿದ್ರು, ನಮ್ಮ ಅತ್ತೆ ಮಾಡ್ತಿದ್ರು, ಅದಕ್ಕೆ ನಾವು ಮಾಡ್ತಾ ಇದೀವಿ ಅಂದ್ರೆ ಉತ್ತರವಲ್ಲ. ನಾವಿಂಥದ್ದನ್ನ ಪೂಜಾ ಮಾಡ್ತಾ ಇದೀವಿ, ಇದರ ತತ್ವ ಸಿದ್ಧಾಂತ ಹೀಗಿದೆ ಅಂತ ನಮಗೆ ಹೇಳಲಿಕ್ಕೆ ಬರ್ಬೇಕಲ್ಲಿ. ಅಂದಾಗ ತಮ್ಮ ಆಸ್ತಿಕತೆಯನ್ನ, ದಾಯನದ ಆಧ್ಯಾತ್ಮಿಕತೆಯನ್ನ ಕಾಪಾಡ್ಕೊಳ್ಳಿಕ್ಕಾಗಿ ಧರ್ಮ ಪ್ರವಚನದ್ದು ಅವಶ್ಯಕತೆ ಇದೆ. ಪ್ರತಿ ಒಬ್ಬರು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ ತತ್ವಜ್ಞಾನಿಯಾದಂತ ಸಾಕ್ರಟೀಸ್. ಬಹಳ ಅದ್ಭುತವಾದಂತ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ನಾನು ಸಂದರ್ಭೋಚಿತವಾಗಿ ಕೆಲವು ವಿಚಾರಗಳನ್ನ ನಾನು ಹೇಳ್ತಾ ಇದ್ದೀನಿ. ಹಾಗೆ ಧರ್ಮ ಪ್ರತಿಯೊಬ್ಬರಿಗೂ ಬೇಕು, ಅದು ಅವಶ್ಯ ಇದೆ. ಹೇಗೆ ನಮ್ಮ ಜೀವನದಲ್ಲಿ ಆಚಾರ ವಿಚಾರ ಅಂತ ಬರ್ತದೆ, ಇವೆರಡೂ ನಮ್ಮ ಜೀವನದಲ್ಲಿ ಇರ್ಬೇಕು. ಆಚಾರನೂ ಇರ್ಬೇಕು, ನಾವು ವಿಚಾರನೂ ಇರ್ಬೇಕು. ಆಚಾರವಿಲ್ಲದ ವಿಚಾರ ವಾಚಾಳಿತನ, ವಿಚಾರ ಇಲ್ಲದ ಆಚಾರ ಯಾಂತ್ರಿಕ ಕ್ರಿಯೆ ಆಗತ್ತೆ ಅಂತ ಹೇಳ್ತಾರೆ. ಹೇಗೆ ಸ್ಟೇಜ್ ಮೇಲೆ ನಿಂತು ಭಾಷಣ ಮಾಡಿದ್ರು, ದೇವ್ರಂದ್ರೆ ಹಾಗೆ, ಧರ್ಮ ಅಂದ್ರೆ ಹೀಗೆ, ಹಾಗೆ ಹೀಗೆ ಅಂತ ಗಂಟೆಗಟ್ಟಲೆ ಭಾಷಣ ಮಾಡಿದ್ರು. ಭಾಷಣ ಮಾಡಿ ಕೆಳಗಿಳಿದ ತಕ್ಷಣ ಕಾರ್ಯಕರ್ತರು ಕೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್ ದೇವ್ರ ಬಗ್ಗೆ, ನೀವು ತುಂಬಾ ಚೆನ್ನಾಗಿ ಉಪಮೆ ಕೊಟ್ರಿ ಅಂತ ಹೇಳಿದಾಗ, ಹೌದಾ ಚೆನ್ನಾಗಿತ್ತ ಅಂದಾಗ ಅವಾಗ ಹೇಳ್ತಾರೆ, ಏನ್ ಸರ್ ಇಷ್ಟು ಚೆನ್ನಾಗಿ ದೇವ್ರ ಬಗ್ಗೆ ಹೇಳಿದ್ರಲ್ಲ, ನೀವೇನಾದ್ರೂ ಪೂಜೆ ಗೀಜೆ ಮಾಡ್ತೀರಾ ಅಂದ್ರೆ, ಏ ಪೂಜೆ ಗೀಜೆ ಎಲ್ಲ ನಮ್ ಹೆಂಡತಿಗ್ ಬಿಟ್ಟಿವ್ರಿ ಅಂತ ಹೇಳ್ತಾರೆ. ಭಾಷಣ ಒಂದ್ ಇವ್ರು ತಗೊಂಡಾರ, ಪೂಜೆ ಮಾಡಕ್ಕೆಲ್ಲ ಹೆಂಡತಿಗ್ ಬಿಟ್ಟಾರಂತ. ಇದು ವಾಚಾಳಿತನ, ಬರೀ ಮಾತಿದೆ, ಒಳಗೆ ಕೃತಿ ಇಲ್ಲ ಅಂತ ಹೇಳ್ತಾರೆ. ಇನ್ನ ವಿಚಾರವಿಲ್ಲದ ಆಚಾರ ಯಾಂತ್ರಿಕ ಪನ. ಬೆಳಗಿಂದ ಸಾಯಂಕಾಲತನ ಪೂಜಾ ಮಾಡಿದ್ದೇ ಮಾಡಿದ್ದು. ಏನ್ರಿ ನಮ್ಮಮ್ಮ ಏನು ಬೆಳಗ್ಗೆಯಿಂದ ಪೂಜಾ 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 ಹನ್ನೆರಡಾದ್ರೂ ಅವ್ರ ಪೂಜಾ ಮುಗಿಯೋದಿಲ್ರಿ ಅಂತ ತಿಳ್ಕೊಂಡು, ಬರೀ ಊಟ ಇಲ್ಲ ತಿಂಡಿ ಇಲ್ಲ, ಬರೀ ಹಿಂಗೆ ಮಾಡ್ತಾರೆ. ಏನ್ ಮಾಡ್ತೀರಮ್ಮ? ಅದೆಲ್ಲ ಗೊತ್ತಿಲ್ರಿ, ನಮ್ಮ ಅತ್ತೆ ಮಾಡ್ತಿದ್ರು, ಅದಕ್ ನಾನು ಮಾಡ್ತಾ ಇದ್ದೀನಿ ಅಂದಾಗ ಇದು ಯಾಂತ್ರಿಕವಾಗುತ್ತೆ. ನಾವೇನನ್ನ ಕುರಿತು ಪೂಜಾ ಮಾಡ್ತಾ ಇದ್ದೀವಿ, ಏನನ್ನ ಕುರಿತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಯಾರನ್ನ ಕುರಿತು ನಾವು ಧ್ಯಾನ ಮಾಡ್ತೀವಿ ಅನ್ನೋದನ್ನ ನಮಗೆ ಅದ್ರ ಕಲ್ಪನೆ ಇಲ್ಲ ಅಂದಾಗ ಅವ್ರು ನೋಡಿ ನಾ ಮಾಡೋದು, ನಾನ್ ನೋಡಿ ಇನ್ನೊಬ್ರು ಮಾಡೋದು, ಮತ್ತೊಬ್ರು ಮಾಡೋದು, ಇದು ಯಾಂತ್ರಿಕವಾಗತ್ತೆ ವಿನಃ ಅದ್ರ ಪ್ರತಿಫಲವಿಲ್ಲ. ಹಾಗೆ ಆಚಾರ ವಿಚಾರ ಹೇಗ್ರಿ ಅಂದ್ರೆ, ಆಚಾರ ಅಂದ್ರೆ ಏನು, ವಿಚಾರ ಅಂದ್ರೆ ಏನು ಅಂದ್ರೆ, ವಿಚಾರ ಅಂದ್ರೆ ಜೀವನದಲ್ಲಿ ವಿಶಿಷ್ಟವಾದ ಒಂದು ಗುರಿಯನ್ನಿಟ್ಟುಕೊಳ್ಳೋದು ವಿಚಾರ. ನಮ್ಮ ಜೀವನದಲ್ಲಿ ವೈಶಿಷ್ಟ್ಯಪೂರ್ಣವಾದ ಒಂದು ಗುರಿಯನ್ನಿಟ್ಟುಕೋಬೇಕು. ಯಾರೇ ಲೌಕಿಕ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಯಾವುದೇ ರಂಗದಲ್ಲಿರಲಿ ನಮಗೊಂದು ಗುರಿ ಇರಬೇಕು. ಆ ಗುರಿ ಎಡೆಗೆ ನಾವು ಹೋಗ್ಬೇಕಾಗ್ಬೇಕಾಗತ್ತಲ್ಲ, ಅದಕ್ಕೆ ವಿಚಾರ. ಆಚಾರ ಅಂದ್ರೆ ಗುರಿ ಎಡೆಗೆ ಹೋಗೋದೇನಿದೆ ಅಲ್ಲ, ಅದು ಆಚಾರ. ಒಳ್ಳೆ ನಡೆ, ಒಳ್ಳೆ ನುಡಿ ಇಟ್ಟುಕೊಂಡು ನಾವೇನ್ ಆ ಗುರಿ ಎಡೆಗೆ ಮುಟ್ತೀವಲ್ಲ, ಅದಕ್ಕೆ ವಿಚಾರ. ಈಗೊಂದು ಹೊಲ ತೋಟದಲ್ಲಿ ಭತ್ತ ಬಿತ್ತೀರಿ ನೀವು. ಭತ್ತ ಒಂದು ಕಾಳು ಬಿತ್ತಿದಾಗ ನಮಗೆ ನೂರಾರು ಕಾಳು ಸಿಗತ್ತೆ, ಹೌದಿಲ್ರಿ? ಭತ್ತದ್ದು ನೂರಾರು ಕಾಳು ಸಿಗತ್ತೆ. ಆದ್ರೆ ಇದ್ರಾಗ ಎರಡು ತತ್ವ ಬರ್ತದೆ, ಒಂದು ಸಿಪ್ಪೆ, ಇನ್ನೊಂದು ಸಾರ. ಮೇಲಿಂದ ಕವಚ ಸಿಪ್ಪೆ, ಆಮೇಲೆ ಒಳಗಿರುವ ಅಕ್ಕಿ. ನೀವು ಅಕ್ಕಿ ಬಿತ್ತರೆ ಬೆಳೆ ಬರೋದಿಲ್ಲ, ಮೇಲಿಂದ ಸಿಪ್ಪೆ ಬಿತ್ತರೂ ಬೆಳೆ ಬರೋದಿಲ್ಲ. ಆದ್ರೆ ಅವೆರಡು ಒಟ್ಟಿಗೆ ಇರ್ಬೇಕು. ಮತ್ ಕಲಸು ಬಿತ್ತೀರೆಲ್ಲಾರ ಮತ್ತ ಹಾಗೂ ಬೆಳೆ ಬರೋದಿಲ್ಲ. ಅದು ಭತ್ತ ಆಗಿರಬೇಕು. ಆ ಭತ್ತ ಆಗಿದ್ದಾಗ ಮಾತ್ರ ಅಲ್ಲಿ ಬೆಳೆ ಬರಲಿಕ್ಕೆ ಸಾಧ್ಯ. ಹಾಗೆ ಒಬ್ಬ ಜೀವನದಲ್ಲಿ ಆಚಾರ ಅನ್ನುವಂತಹ ಸಾರ, ವಿಚಾರ ಅನ್ನುವಂತ ಸಿಪ್ಪೆ ಎರಡು ಒಟ್ಟಿಗೆ ಇದ್ದಾಗ ನಮ್ಮ ಜೀವನದಲ್ಲಿ ಅದ್ಭುತವಾಗಿ ನಾವು ಸಾಧನೆಯನ್ನ ಮಾಡಿ ಗುರಿ ಮುಟ್ಲಿಕ್ಕೆ ಸಾಧ್ಯ ಉಂಟು. ಆಚಾರ ವಿಚಾರ ಎರಡೂ ನಾವಿಟ್ಟುಕೊಂಡು ಹೋಗ್ಬೇಕ್ರಿ. ಇವೆರಡು ಹೇಗೆ ಅಂದ್ರೆ, ಒಂದು ನದಿಗೆ ಎರಡು ದಡ ಇತ್ತು ಅಂದಾಗ ಸುರಕ್ಷಿತವಾಗಿ ನದಿ ಹರಿದು ತಾನು ಸಮುದ್ರವನ್ನ ಸೇರ್ತಾ ಇದೆ. ಯಾವಾಗ ಎರಡು ದಡಗಳಿಲ್ಲವೋ, ಎಲ್ಲೆಲ್ಲಿ ತಗ್ಗಿದೆಯೋ ಅಲ್ಲೆಲ್ಲ ಹರ್ಕೊಂಡು ಹೋಗತ್ತೆ, ಸಮುದ್ರ ಮುಟ್ಟೋದಿಲ್ಲ, ನೀರೆಲ್ಲ ವೇಸ್ಟ್ ಆಗತ್ತೆ. ನಮ್ಮ ಜೀವನ ಎನ್ನುವಂತ ತರಂಗಿಣಿ, ಇದಕ್ಕೇನಂತಾರ? ತರಂಗಿಣಿ, ಸಾಧಕರ ಜೀವನ ಎನ್ನುವ ತರಂಗಿಣಿ. ಮಾತಾಜಿ ಅಕ್ಕ ಮಹಾದೇವಿ ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ. ಅದಕ್ಕೆ ಹೆಸರೇನಿಟ್ಟಾರೆ ಗೊತ್ತಾ? ತರಂಗಿಣಿ ಅಂತ ಇಟ್ಟಾರೆ. ಈ ಜೀವನದ ಈ ತರಂಗಿಣಿ ನಾವು ಹೋಗಿ ಆ ಪರಮಾತ್ಮನೆನ್ನುವ ಸಮುದ್ರವನ್ನು ಸೇರ್ಬೇಕಾದಾಗ ಆಚಾರ ಮತ್ತು ವಿಚಾರ ಎರಡು ಇಟ್ಟುಕೊಂಡು ನಾವು ಹೊರಟಿವಂದ್ರೆ ನಮ್ಮ ಜೀವನ ಮಾನವತ್ವದಿಂದ ದೈವತ್ವದವರೆಗೂ ಸುರಕ್ಷಿತವಾಗಿ ಮುಟ್ಲಿಕ್ಕೆ ಸಾಧ್ಯ ಉಂಟು ಅಂದಾಗ ಇದನ್ನಿಟ್ಟುಕೊಂಡು ಧರ್ಮ ಮತ್ತು ಜಾತಿ, ಇದು ಬಹಳ ಮಹತ್ವಪೂರ್ಣವಾದ ವಿಚಾರ. ಜಾತಿ ಹೇಗೆ ಬಂತು, ಧರ್ಮ ಹೇಗೆ ಬಂತು, ಕೆಲವು ಸಂಕ್ಷಿಪ್ತವಾಗಿ ಕೆಲವು ವಿಚಾರಗಳನ್ನ ತಿಳಿಸ್ತೀನಿ ನಾನು. ಧರ್ಮ ಅಂದ್ರೆ ಬೆಳಕಿದ್ದ ಹಾಗೆ, ಜಾತಿ ಅಂದ್ರೆ ಕತ್ತಲೆ ಇದ್ದ ಹಾಗೆ ಅಂತ.
ಎಲ್ಲಿ ಕತ್ತಲೆ ಇದೆಯೋ ಅಲ್ಲಿ ಬೆಳಕಿಲ್ಲ, ಎಲ್ಲಿ ಬೆಳಕಿದೆಯೋ ಅಲ್ಲಿ ಕತ್ತಲೆ ಇಲ್ಲ ಅಂತ. ಹೌದಿಲ್ಲ ನೋಡ್ರಿ, ವಿಚಾರ ಮಾಡಿ. ಇಲ್ಲಿ ಬೆಳಕಿದೆ ಅಂದ್ರೆ ಅರ್ಥ ಅಲ್ಲಿ ಕತ್ತಲೆ ಇಲ್ಲ, ಅಲ್ಲಿ ಕತ್ತಲೆ ಇದೆ ಅಂದ್ರೆ ಅರ್ಥ ಅಲ್ಲಿ ಬೆಳಕಿಲ್ಲ. ಹಾಗೆ ಧರ್ಮ ಎನ್ನುವ ನಂದಾದೀಪ ಎಲ್ಲಿ ಉರಿತಾ ಇದೆಯೋ ಅಲ್ಲಿ ಜಾತೀಯತೆ ಎನ್ನುವ ಕತ್ತಲೆ ಇರ್ಲಿಕ್ಕೆ ಸಾಧ್ಯವಿಲ್ಲ. ಎಲ್ಲಿ ಜಾತೀಯತೆ ಎನ್ನುವಂತ ಅಂಧಕಾರ ಇದೆಯೋ, ಕತ್ತಲೆ ಇದೆಯೋ ಅಲ್ಲಿ ಧರ್ಮ ಎನ್ನುವ ಜ್ಯೋತಿ ಬೆಳಗಲಿಕ್ಕೆ ಸಾಧ್ಯವಿಲ್ಲ. ಇವೆರಡು ಒಂದು ಪರಸ್ಪರ ವಿರೋಧವಾದವು. ಜಾತಿ ಇದ್ದಲ್ಲಿ ಧರ್ಮವಿಲ್ಲ, ಧರ್ಮವಿದ್ದಲ್ಲಿ ಜಾತಿ ಇಲ್ಲ ಅಂತ. ಇನ್ನು ಹೇಗೆ ಹುಟ್ಟಿನಿಂದ ಎಲ್ಲರೂ ಸಮಾನರು ಅಂತ ಹೇಳುವುದು ಧರ್ಮ. ಹುಟ್ಟಿನಿಂದ ನಾವೆಲ್ಲರೂ ಸಮಾನರು ಅಂತ ಹೇಳೋದು ಧರ್ಮ. ಹುಟ್ಟಿನಿಂದ ಅವನು ಶ್ರೇಷ್ಠ, ಇವನು ಕನಿಷ್ಠ ಅಂತ ತಿಳ್ಕೊಂಡು ಹೇಳೋದು ಇದು ಜಾತಿ. ಹೌದಾ ಇಲ್ಲ? ವಿಚಾರ ಮಾಡ್ರಿ. ಹುಟ್ಟಿನಿಂದಲೇ ಶ್ರೇಷ್ಠತ್ವ ಬಂತು, ಹುಟ್ಟಿನಿಂದಲೇ ಅವನಿಗೆ ಕನಿಷ್ಠತ್ವ ಅವನಿಗೆ ಬರ್ತದೆ. ಶ್ರೇಷ್ಠ ಕನಿಷ್ಠ ಅಂತ ಹೇಳೋದು ಜಾತಿ. ಆಮೇಲೆ ಗುಣ ನಡತೆಯಿಂದ ಒಬ್ಬ ವ್ಯಕ್ತಿ ದೊಡ್ಡವನಾಗಲಿಕ್ಕೆ ಸಾಧ್ಯ ಉಂಟು, ಅವನ ಗುಣ ನಡತೆಯಿಂದ ಅವನು ಶ್ರೇಷ್ಠವನಾಗಲಿಕ್ಕೆ ಸಾಧ್ಯ ಉಂಟು ಅಂತ ಹೇಳೋದು ಧರ್ಮ. ಆದ್ರೆ ಜಾತಿಯಿಂದ ಒಬ್ಬ ವ್ಯಕ್ತಿ ದೊಡ್ಡವನಾಗ್ತಾನೆ ಅನ್ನೋದು ಇದು ಜಾತಿ. ಆ ನಂತರ ಭಕ್ತಿ ಸಂಬಂಧವನ್ನು ಕಲ್ಪಿಸಿಕೊಡೋದು ಧರ್ಮ. ಇಲ್ಲಿ ಜಾತಿಯಿಂದ ಕಲ್ ಕಲ್ಪಿಸಿಕೊಡ ರಕ್ತ ಸಂಬಂಧವನ್ನು ಕಲ್ಪಿಸಿಕೊಡೋದು ಜಾತಿ. ಇಂಥವ್ರ ಮಗ ಇಂಥವ್ರು, ಇಂಥವ್ರ ಮಗ ಇಂಥವ್ರು ಅಂತ ಹೇಳ್ತಾರೆ. ಅಲ್ಲಿ ಜಾತಿ ಬಂತೋ ಇಲ್ಲ? ಆದ್ರೆ ಭಕ್ತಿಯಲ್ಲಿ ಹಾಗಲ್ಲ, ಭಕ್ತಿ ಸಂಬಂಧ ಇರತ್ತೆ. ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ ನಾವೆಲ್ಲರೂ ಒಂದು ಅಂತ ತಿಳ್ಕೊಂಡೇನು ಹೇಳ್ಕೊಡತ್ತಲ್ಲ, ಇದು ಧರ್ಮ ಅಂತ. ವಿಶಾಲವಾದ ಮನೋಭಾವನೆಯನ್ನು ಕಲ್ಪಿಸಿಕೊಡೋದು ಧರ್ಮ. ಈ ಕಡೆ ಸಂಕುಚಿತವಾದ ಮನೋಭಾವನೆಯನ್ನ ನಮ್ಗೆ ಕಲಿಸಿಕೊಡೋದು ಜಾತಿ. ಇದು ಧರ್ಮ ಏನ್ ಮಾಡತ್ತೆ? ವಿಶಾಲವಾದ ಮನೋಭಾವನೆ, ನಾವೆಲ್ಲರೂ ಒಂದು, ದೇವನೊಬ್ಬನೇ ತಂದೆ ಮನುಷ್ಯರೆಲ್ಲರೂ ಒಂದೇ, ದೇವನೊಬ್ಬನೇ ತಂದೆ ಮನುಷ್ಯರೆಲ್ಲರೂ ಒಂದೇ. ನಾವು ಮಾನವರು ಅಂದ್ರೆ ನಾವೆಲ್ಲರೂ ಅಣ್ಣ ತಮ್ಮ ಅಕ್ಕ ತಂಗಿಯರಿದ್ದ ಹಾಗೆ ಪರಮಾತ್ಮನೊಬ್ಬನೇ ನಮ್ಮ ತಂದೆ ಅನ್ನುವಂತ ಭಾವನೆಯನ್ನ ಕಲ್ಪಿಸಿಕೊಡೋದು ಧರ್ಮ. ಆದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಸಂಕುಚಿತವನ ಮನೋಭಾವನೆ, ಕೂಪ ಮಂಡೂಕ ವೃತ್ತಿ ಅಂತ. ಹೇಗೆ ಕೂಪ ಮಂಡೂಕ ವೃತ್ತಿ ಅಂದ್ರೆ ಅಂದ್ರೆ ಒಂದು ಸಲ ಸಮುದ್ರದ ಕಪ್ಪೆ ಹೀಗೆ ಜಿಕ್ಕೊಂಡ್ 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 ಬಂದು ಒಂದು ಬಾವಿ ಇತ್ತು ಚಿಕ್ಕದು, ಆ ಬಾವಿ ಒಳಗೆ ಬಿದ್ಬಿಡ್ತು. ಬಾವಿಯೊಳಗೆ ಬಿದ್ದು ಅದಕ್ಕೆ ಅವತ್ತು ಒಂದಿನ ಬಹಳ ಖುಷಿ ಆಯ್ತು. ಖುಷಿಯಾಗಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಿಗಿತಾ ಇದೆ. ಜಿಗಿದ್ರೆ ಈ ಕಡೆಯಿಂದ ಆ ಕಡೆ ಜಿಗಿದ ತಕ್ಷಣ ಗೋಡೆ ಬಡಿತದೆ, ಆ ಕಡೆಯಿಂದ ಈ ಕಡೆ ಜಿಗಿದ ತಕ್ಷಣ ಗೋಡೆ ಬಡಿತದೆ. ಒಂದಿನ ಏನೋ ಚೆನ್ನಾಗ್ ಅನಿಸ್ತು. ಆದ್ರೆ ಎರಡು ಮೂರ್ ದಿನ ಆಗೋದ್ರಾಗ ಅದಕ್ಕೆ ಬೋರ್ ಆಗ್ಬಿಡ್ತು. ಅಯ್ಯೋ, ನಾನು ಎಂಥ ಕೆಲಸ ಮಾಡಿದೆ ಅಂತ ವಿಶಾಲವಾದ ಸಮುದ್ರವನ್ನೇ ಬಿಟ್ಟು ನಾನು ಬಂದಲ್ಲ, ಎಷ್ಟು ವಿಶಾಲವಾದ ಘನಗಂಭೀರವಾದಂತ ಸಮುದ್ರ ಬಿಟ್ಟು ಬಂದಲ್ಲ ಅಂತ ಚಿಂತೆ ಮಾಡ್ತಾ ಇತ್ತು. ಆದ್ರೆ ಅದು ಬಾವಿ ಕಪ್ಪೆ ಇತ್ತಲ್ಲ, ಅದನ್ನ ಕೇಳತ್, ಯಾಕೆ ನಮ್ಮ ಬಾವಿ ಚೆನ್ನಾಗಿಲ್ವಾ? ಇಲ್ಲಪ್ಪ, ನನಗ್ ಚೆನ್ನಾಗಿಲ್ಲ. ಇಲ್ಲಿಂದಲ್ಲಿ ಹೋದ ತಕ್ಷಣ ಗೋಡೆ ಬಡಿಯುತ್ತೆ, ಆ ಕಡೆ ಈ ಕಡೆ ಜಿಗಿದ ತಕ್ಷಣ ಗೋಡೆ ಬಡಿಯುತ್ತೆ, ಇದು ಚಿಕ್ಕದಿದೆ, ನಂದು ವಿಶಾಲ ಎಷ್ಟಿದೆ, ಇಷ್ಟು ದೊಡ್ಡದಿದೆಯಾ ನಿನ್ನ ಸಮುದ್ರ? ಇಲ್ಲ, ಅದಕ್ಕಿಂತ ದೊಡ್ಡದಿದೆ. ಇಷ್ಟು ದೊಡ್ಡದಿದೆಯಾ, ಇಷ್ಟು ದೊಡ್ಡದಿದೆಯಾ ಅಂದ್ರೆ ಕೈ ಮಾಡಿ ತೋರ್ಸಕ್ಕಾಗತ್ತಾ ಸಮುದ್ರದ ಬಗ್ಗೆ? ಬಾವಿ ಕಪ್ಪೆಗೆ ಸಮುದ್ರದ ಕಪ್ಪೆ ಸಮುದ್ರ ಹೇಗಿದೆ ಅಂತ ತೋರ್ಸಕ್ಕಾಗತ್ತಾ? ಖಂಡಿತ ಸಾಧ್ಯವಿಲ್ಲ. ಕೂಪ ಮಂಡೂಕ ವೃತ್ತಿ. ಅದೇನ್ ತಿಳ್ಕೊಂಡಿರತ್ತೆ? ಬಾವಿಯಲ್ಲೇ ಇದ್ದು ಇದ್ದು ಇದೇ ಬಹಳ ದೊಡ್ಡದು ಅಂತ ತಿಳ್ಕೊಂಡಿರತ್ತೆ. ಅದಕ್ಕೇನು ಗೊತ್ತು ಸಮುದ್ರ ವಿಶಾಲವಾಗಿದೆ ಅಂತ? ಗೊತ್ತಿಲ್ಲ. ಅದಕ್ಕಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಗುರುವಿನಿಂದ ಧರ್ಮ ಬರ್ತದೆ, ತಂದೆ ತಾಯಿಯಿಂದ ಜಾತಿ ಬರುತ್ತೆ ಅಂತ. ಆತ್ಮ ಸಂಬಂಧವನ್ನ ಕಲ್ಪಿಸಿಕೊಡತ್ತೆ ಧರ್ಮ, ದೇಹ ಸಂಬಂಧವನ್ನ ಕಲ್ಪಿಸಿಕೊಡತ್ತೆ ಜಾತಿ. ದೇಹ ಸಂಬಂಧವನ್ನು ಕಲ್ಪಿಸಿಕೊಡೋದು ಜಾತಿ, ಆತ್ಮ ಸಂಬಂಧವನ್ನು ಕಲ್ಪಿಸಿಕೊಡೋದು ಧರ್ಮ. ಅದಕ್ಕೆ ಏನಂದ್ರೆ ಹೇಳ್ತಾ ಇದ್ದೆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಅಂತ ಹೇಳಿದ್ರು ಧರ್ಮಪಿತ BASAVANNA ರು. ಯಾಕೆ ಮೂರ್ ಸಲ ಹೇಳಿದ್ರು? ಒಂದು ಸಲ ಹೇಳಿದ್ರೆ ನಮ್ಗೇನ್ ತಿಳಿತಿದಿಲ್ವಾ? ನಾವಷ್ಟು ದಡ್ರಿದ್ದೀವ? ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವನೆಂದೆನಿಸಯ್ಯ ಅಂತ ನಮಗ್ ಗೊತ್ತಾಗ್ತಿತ್ತು. ಎಂತ ಅದ್ಭುತ ಸಂದೇಶವನ್ನ ನಮಗ್ ಕೊಡ್ತಾ ಇದ್ದಾರೆ. ಆದ್ರೆ ಏನಂದ್ರೆ ವಿವೇಕಾನಂದರು ಕೂಡ ಹೇಳ್ತಾರೆ, ಎಲ್ಲರನ್ನೂ ಗೌರವಿಸು, ಎಂಥವರನ್ನೂ ಗೌರವಿಸು. ಆದ್ರೆ ಗುರು BASAVANNAನು ಎಂಟು ನೂರು ವರ್ಷಗಳಂತ ಹೇಳಿದ್ರು, ಯಾವುದೂ ಭೇದ ಮಾಡಬೇಡ, ಎಲ್ಲರೂ ನನ್ನವರು ಅಂತ ಎಂಬಿಟ್ಟುಕೋ ಅಂತ ತಿಳ್ಕೊಂಡು ಹೇಳಿದ್ರು. ಅಂದಾಗ ಏನೇನಂದ್ರೆ ಇಲ್ಲಿ ಧರ್ಮ ಅನ್ನುವಂತ ನಂದಾದೀಪ ಉರಿಬೇಕಾದ್ರೆ ಪ್ರೀತಿ, ಮಮತೆ, ವಾತ್ಸಲ್ಯ ಎನ್ನುವಂತ ತೈಲವನ್ನ ಹಾಕ್ಬೇಕಾಗತ್ತೆ. ಧರ್ಮ ಎನ್ನುವ ನಂದಾದೀಪ ಉರಿಬೇಕಾಗತ್ತೆ. ಜಾತಿ ಅನ್ನುವಂತ ಜ್ವಾಲೆ ಉರಿಬೇಕಾದಾಗ ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು ಅನ್ನುವಂತ ಸೌದೆ ಹಾಕ್ಬೇಕಾಗತ್ತೆ. ಅಂದಾಗ ಧರ್ಮ ಬಹಳ ಮಹತ್ವಪೂರ್ಣವಾಗಿದೆ. ಒಂದು ಸಲ ಏನಾಯ್ತ್ರಿ ಅಂದ್ರೆ, ಒಂದು ಊರಿನಲ್ಲಿ ಒಬ್ಬ ಟೈಲರ್ ಇದ್ರು. ನಿಮ್ಮೂರಾಗ ಅದರ ಟೈಲರು? ಏ ಅದರ್ ಬಿಡು. ಆಗ ಟೈಲರ್ ಇದ್ದಾರೆ, ದೊಡ್ಡ ಅಂಗಡಿ ಇತ್ತು. ಅಂಗಡಿ ಇದ್ದಾಗ ಎಂಟ್ ಹತ್ತು ಮಿಷನ್ ಇತ್ತು ರೀ ಅವ್ರ ಹತ್ರ. ಅನೇಕ ಜನ ಮಕ್ಕಳು ಬಂದು ಅಲ್ಲಿ ಬಟ್ಟೆ ಬೆಳಗಿಂದ ಸಾಯಂಕಾಲ ತನ ಹೊಲ್ದು ಹೋಗ್ತಿದ್ರು. ಆದ್ರೆ ಇವ್ರ ಮಾಲಕರ ಕೆಲಸ ಏನು ಅಂದ್ರೆ, ದೊಡ್ಡದೊಂದು ಕಟ್ಟಿಗೆ ಮಣೆ ಹಾಕೊಂಡು ಅವರು ಬಟ್ಟೆ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾ ಇದ್ರು. ಅವ್ರ ಹುಡುಗರು ಹೊಲೆಯೋದಷ್ಟೇ ಅವ್ರ ಕೆಲಸ.
ಆಮೇಲೆ ಮತ್ತೆ ಮತ್ತೆ ಟೈಮ್ ಇತ್ತು ಅಂದ್ರೆ ಅವ್ರೇನ್ ಮಾಡ್ತಿದ್ರು, ಒಂದು ಚಿಕ್ಕ ಸೂಜಿ ತಗೊಂಡು ಹೆಮ್ಮಿಂಗ್ ಮಾಡ್ತಿದ್ರು. ಕೈ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು. ಮಾಡ್ತಾ ಇರುವಾಗ ಅವ್ರ ಮನೆಯಲ್ಲಿ ಅವ್ರ ಮಗ ಒಬ್ಬ ತುಂಬಾ ಚಿಕ್ಕದು, ಎಂಟತ್ತು ವರ್ಷದ ಮಗು ಇತ್ತು. ಆಟ ಆಡ್ಕೋತ ಬರ್ತಿದ್ದ ಅಂಗಡಿ. ಆಟ ಆಡ್ಕೊಂಡು ಅಂಗಡಿ ಬರ್ದಾಗ ಅವ ಕಟ್ ಮಾಡಿ ಕಟ್ ಮಾಡಿ ಕತ್ರೆ ಕೆಳಗಿಡ್ತಿದ್ರು. ಆಮೇಲೆ ಹೆಮ್ಮೆಂಗ ಮಾಡಿ ಆ ಕೈ ಹೊಲಿಗೆ ಮಾಡಿ ಸೂಜಿ ಅದು ಟೋಪಿಯಲ್ಲಿ ಸಿಗಿಸ್ಕೊಳ್ತಿದ್ರು, ಇಲ್ದ್ರೆ ಶರ್ಟಿಗೆ ಹಿಂಗ್ ಸಿಗಿಸ್ಕೊಳ್ತಿದ್ರು. ಸಿಗಿಸ್ಕೊಂಡಾಗ ಆ ಮಗು ಕೇಳತ್ತೆ, ಅಪ್ಪ ಈ ಕತ್ರಿಗೆ ಎಷ್ಟು ಬೆಲೆ ಅಂತ. ಅದಕ್ಕೆ ನೂರ ಐವತ್ತು ರೂಪಾಯಿ, ಇನ್ನು ಅದಕ್ಕಿನ್ನೂ ಜಾಸ್ತಿನೇ ಬೆಲೆ ಇರತ್ತೆ ಅಂದ್ರೆ ಸುಮ್ಮನೆ ಉದಾಹರಣೆಗಾಗಿ ಹೇಳ್ತೀನಿ, ನೂರ ಐವತ್ತು ರೂಪಾಯಿ. ಈ ಸೂಜಿಗೆ ಎಷ್ಟಪ್ಪ ಬೆಲೆ ಅಂತ ಕೇಳ್ತು ಮಗು. ಸೂಜಿಗೆ ಎಷ್ಟಪ್ಪ ಅಂದ್ರೆ ಒಂದ್ ರೂಪಾಯಿ. ಅಪ್ಪ ನಿನ್ಗೆ ಸ್ವಲ್ಪರ ಬುದ್ಧಿ ಇದೆಯಾ? ನೂರ ಐವತ್ತು ರೂಪಾಯಿ ಕತ್ರಿಯನ್ನ ಕೆಳಗಿಡ್ತೀಯ, ಒಂದ್ ರೂಪಾಯಿ ಸೂಜಿಯನ್ನ ತಗೊಂಡು ಟೋಪಿಯಲ್ಲಿ ಸಿಗಿಸ್ಕೊಳ್ತೀಯ, ನಿನ್ನ ಶರ್ಟಿಗೆ ಸಿಗಿಸ್ಕೊಳ್ತೀಯಲ್ಲ, ನಿಂಗೆ ಸ್ವಲ್ಪರ ತಿಳಿಯತ್ತೇನಪ್ಪ ಅಂತ ಮಗು. ಆದ್ರ ಆ ಮಗುಗ್ ತಿಳಿಯುವಂತೆ ಅಪ್ಪ ಹೇಳ್ಬೇಕಾಗತ್ತೆ. ಅವಾಗ ಹೇಳ್ತಾರೆ, ನೋಡು ಪುಟ್ಟ, ನೂರ ಐವತ್ತು ರೂಪಾಯಿ ಬೆಲೆ ಆದ್ರೂ ಕೂಡ ಈ ಕತ್ರಿ ಕೆಲಸ ಏನು ಅಂದ್ರೆ ನೂರು ರೂಪಾಯಿ ಮೀಟರ್, ಐದು ನೂರು ರೂಪಾಯಿ ಮೀಟರ್, ಸಾವಿರ ರೂಪಾಯಿ ಮೀಟರ್ ಬಟ್ಟೆ ಇರ್ಲಿ, ತಗೊಂಡು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ತುಂಡು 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 ಮಾಡುತ್ತೆ ಸಾವಿರ ರೂಪಾಯಿ ಮೀಟರ್ ಬಟ್ಟೆಯನ್ನ. ಆದ್ರೆ ಸೂಜಿ ಏನ್ ಮಾಡುತ್ತೆ ಅಂದ್ರೆ ದಾರದ ಸಹಾಯದಿಂದ ಈ ತುಂಡು ಮಾಡಿದ ಬಟ್ಟೆಯನ್ನ ಒಂದು ಮಾಡಿ ನಿನಗೆ ಉಟ್ಕೊಳ್ಳಿಕ್ಕೆ ಶರ್ಟ್ ಮಾಡಿ ಕೊಡತ್ತಪ್ಪ ಅಂತ ಹೇಳಿ. ಹೌದಿಲ್ಲ? ವಿಚಾರ ಮಾಡಿ ತುಂಡು ಮಾಡಿದ ಬಟ್ಟೆಯನ್ನ ನಿನ್ ಶರ್ಟ್ ಮಾಡಿಕೊಡತ್ತೆ, ನೋಡಿ ಎಷ್ಟ್ ಚೆನ್ನಾಗ್ ಕಾಣ್ತೀಯ ನೀನು ಶರ್ಟ್ ಹಾಕೊಂಡು ಅಂದ್ರು. ಅಂದಾಗ ಮಗುವಿಗೆ ಬಹಳ ಖುಷಿ ಆಯ್ತು. ಹಾಗದೇ ರೀತಿ ಜಾತಿ ಅಂದ್ರೆ ಕತ್ರಿ ಇದ್ದ ಹಾಗೆ, ಧರ್ಮ ಅಂದ್ರೆ ಸೂಜಿ ಇದ್ದ ಹಾಗೆ ಅಂತ. ಜಾತಿ ಏನ್ ಮಾಡತ್ತೆ, ಇವ್ರು ಬೇರೆ ಇವ್ರು ಬೇರೆ ಅವ್ರು ಬೇರೆ ಅವ್ರು ಬೇರೆ ಅಂತ ಎಲ್ಲ ತುಂಡು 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 ಮಾಡತ್ತೆ. ಆದ್ರೆ ಧರ್ಮ ಹಾಗಲ್ಲ. ಧರ್ಮ ಎನ್ನುವ ಸೂಜಿ ಪ್ರೀತಿ, ಮಮತೆ, ವಾತ್ಸಲ್ಯ ಎನ್ನುವಂತ ದಾರದ ಸಹಾಯದಿಂದ ಎಲ್ಲರನ್ನ ಒಂದುಗೂಡಿಸ್ಲಿಕ್ಕೆ ಪ್ರಯತ್ನ ಮಾಡತ್ತೆ ಈ ಧರ್ಮ ಎನ್ನುವ ಸೂಜಿ. ಪ್ರತಿ ಒಬ್ಬರಿಗೂ ಧರ್ಮ ಬೇಕೇ ಬೇಕು ಅಂದಾಗ ಈ ಧರ್ಮದ ಅವಶ್ಯಕತೆ ಇದೆ. ಪ್ರತಿಯೊಬ್ಬರು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಒಂದು ಸಲ ಏನಾಯ್ತ್ರಿ, ಇನ್ನು ನಾನು ಬಹಳ ಚಿಕ್ಕವಳಿದ್ದೆ, ಇದೇ ಚನ್ನಪಟ್ಟಣದಲ್ಲಿ ಲಿಂಗಾನಂದ ಅಪ್ಪಾಜಿಯವ್ರ ಪ್ರವಚನ ಇತ್ತು. ಲಿಂಗಾನಂದ ಅಪ್ಪಾಜಿಯವ್ರ ಪ್ರವಚನ ಇತ್ತು, ನಾನು ಅವ್ರ ಜೊತೆಲೇ ಇದ್ದೆ. ಇದ್ದಾಗ ಮುಂದ್ ಮುಕ್ತಾಯ ಸಮಾರಂಭಕ್ಕೆ ಮಾತಾಜಿಯವರು ಮತ್ತೆ ಮಹಾದೇವಿಯರು ಮುಕ್ತಾಯ ಸಮಾರಂಭಕ್ಕೆ ಬಂದ್ರು. ಅವತ್ತಿನ ದಿನ ಬಹಳ ದೊಡ್ಡ ಸ್ವಾಮೀಜಿ ಮೈಸೂರಿನವರು, ಅವರನ್ನು ಕೂಡ ಅವರು ಅಪ್ಪಾಜಿ ಗುರುಗಳು ಅವರನ್ನು ಕರೆದಿದ್ರು ಮುಕ್ತಾಯ ಸಮಾರಂಭಕ್ಕೆ. ಕರೆದಾಗ ಆತ್ಮೀಯರು ತಮಾಷೆ ಗುರು ಶಿಷ್ಯರು ಮಾತಾಡ್ತಾ ಕೂತಿದ್ದಾರೆ. ಆವಾಗ ಮಾತಾಡ್ತಾ ಇರುವಾಗ ಒಂದ್ ಮಾತು ಹೇಳಿದ್ರು, ನೋಡಪ್ಪ ಏನಂದ್ರೆ ಎಲ್ಲ ನಮ್ ಧರ್ಮ ಹಾಳಾಗ್ ಹೋಗ್ಬಿಡ್ತಪ್ಪ, ಈಗಿನ ಮಕ್ಕಳಿಗೆ ಗುರು ಇಲ್ಲ, ಹಿರಿಯರಿಲ್ಲ, ಅದ ಯಾರು ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳಿ ಬೈತಾ ಇದ್ರು ಅವ್ರು ದೊಡ್ಡ ದೊಡ್ಡ ಗುರುಗಳು. ಬೈತಾ ಇರುವಾಗ ಮಾತಾಜಿನೂ ಅವ್ರ ಚರ್ಚೆದಲ್ಲಿ ಬಂದ್ ಭಾಗಿಯಾದ್ರು. ಭಾಗಿಯಾದಾಗ ಅವಾಗ ಒಂದು ಮಾತು ಹೇಳ್ತಾ ಇದ್ದಾರೆ, ನೋಡ್ರಿ ಅಪ್ಪ ಅವರೇ ಗುರುಗಳೇ, ಮತ್ತೇನಂದ್ರೆ ಅವ್ರಿಗೆ ನಾವು ಬೈಯೋಕ್ಕಿಂತಲೂ ನಮ್ಮ ಕೆಲ್ಸ ನಾವು ಮಾಡಿದೀವ ಅಂತ ನಾವು ನಮ್ಮ ಅಂತರಾವಲೋಕನೆ ಮಾಡ್ಕೋಬೇಕು ಅಂದ್ರು. ಅವಾಗ ಮಾತಾಜಿಂದು ಚಿಕ್ಕ ವಯಸ್ಸು, ಅವಾಗ ನಮ್ಮ ಅಂತರಾವಲೋಕನೆ ನಾವು ಮಾಡ್ಕೋಬೇಕು. ಏನಮ್ಮ ನೀ ನಮ್ಮನ್ನೇ ಹೇಳ್ತೀಯಲ್ಲ ಅಂತ ತಿಳ್ಕೊಂಡಂದ್ರು. ಅಂದ ತಕ್ಷಣ ಅವಾಗಂದ್ರೆ, ಹೌದ್ರಿ ಗುರುಗಳೇ, ಡಾಕ್ಟ್ರ್ ಏನ್ ತಪ್ಪು ಮಾಡ್ತಾರಂತ ಡಾಕ್ಟ್ರಿಗೆ ಗೊತ್ತಿರತ್ತೆ, ಇಂಜಿನಿಯರ್ ಏನ್ ತಪ್ಪು ಮಾಡ್ತಾರಂತ ಇಂಜಿನಿಯರ್ಗೆ ಗೊತ್ತಾಗತ್ತೆ, ಮೇಷ್ಟ್ರು ಏನ್ ತಪ್ಪು ಮಾಡ್ತಾರಂತ ಅವರಿಗೆ ಗೊತ್ತಿರತ್ತೆ ಮೇಷ್ಟ್ರಿಗೆ, ಒಬ್ಬ ವ್ಯಾಪಾರಸ್ಥ ಏನ್ ತಪ್ಪು ಮಾಡ್ತಾರಂತ ವ್ಯಾಪಾರಸ್ಥರಿಗೆ ಗೊತ್ತಾಗುತ್ತೆ, ಹಾಗೆ ನಾವೇನ್ ತಪ್ಪು ಮಾಡ್ತೀವಿ ಅಂತ ಒಬ್ಬ ಗುರುಗಳಿಗೆ ಗೊತ್ತಾಗತ್ತೆ ರೀ ಅಂದ್ರು. ಒಂದು ತಕ್ಷಣ ಆವಾಗ ಒಂದು ಉದಾಹರಣೆ ಹೇಳ್ತಾರೆ, ನಾವಿದು ನೀವು ಹೇಳಿದ ಮಾತನ್ನ ನಾನು ಒಪ್ಪಲ್ಲ ಅಪ್ಪರೇ ಅಂದ್ರು. ಏನು ಅಂದ್ರೆ ಒಂದು ಉದಾಹರಣೆ ಕೊಟ್ಟರು, ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ ಅದನ್ನ, ನಾನು ಕುಂತ್ ನಿಂತು ಕೇಳಿಸ್ಕೊಳ್ತಾ ಇದ್ದೆ. ನೋಡ್ರಿ, ಹಸು ಕರು ಹಾಕಿದೆ. ಹಸು ಕರು ಹಾಕಿದಾಗ ಅದು ಒಂದು ಕಡೆ ಮುದುಡ್ಕೊಂಡು ಮುದುಡ್ಕೊಂಡು ಕೂತಿರತ್ತೆ. ಅವಾಗ ಮಾಲಕರು ಏನ್ ಮಾಡ್ತಾರೆ ಗೊತ್ತಾ, ಒಂದು ತೆಳುವಾದ ಬಟ್ಟೆ ತಗೋತಾರೆ. ತೆಳುವಾದ ಬಟ್ಟೆ ತಗೊಂಡು ಅದ್ರೊಳಗೆ ಒಂದಿಷ್ಟು ದಪ್ಪ ಬೆಲ್ಲ ಕುಟ್ಟಿ ಮೆತ್ತಗ್ ಮಾಡ್ತಾರೆ. ಮೆತ್ತಗ್ ಮಾಡಿ ಆ ತೆಳುವಾದ ಬಟ್ಟೆಯಲ್ಲಿ ಅದನ್ನ ಬೆಲ್ಲ ಇಟ್ಟು ಹಿಂಗ್ ಉದ್ದ ಮಾಡಿಬಿಟ್ಟು ಆ ಕರು ಬಾಯಲ್ಲಿ ಕೊಟ್ಟಾಗ ಅದು ಚೀಪ್ತಾ ಹೋಗುತ್ತೆ. ಚೀಪ್ತಾ ಹೋಗ್ತಾ ಹೋದಾಗ ರುಚಿ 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 ಅನ್ಸುತ್ತೆ ಬೆಲ್ಲ ಅಲ್ವಾ. ಆವಾಗ ಅದು ಚೀಪ್ಲಿಕ್ಕೆ ಕಲಿಯತ್ತೆ. ಯಾವಾಗ ಅದು ಚೀಪ್ಲಿಕ್ಕೆ ಕಲಿಯತ್ತೋ ತಗೊಂಡೋಗಿ ತಾಯಿ ಕೆಚ್ಚಲ ಹತ್ರ ಬಿಟ್ಟ ತಕ್ಷಣ ಕರು ಹಾಲು ಕುಡಿತಾ ಹೋಗುತ್ತೆ. ಹೌದಿಲ್ಲ ನೋಡ್ರಿ, ಹಿಂದಿನ ಕಾಲದಲ್ಲಿ ಹಳ್ಳಿಯಲ್ಲಿ ಏನ್ ಮಾಡ್ತಿದ್ರು, ಮಗು ಹುಟ್ಟಿದ ತಕ್ಷಣ ಆ ಅಜ್ಜಿಗಳು ತಗೊಂಡ್ಬಿಟ್ಟು ಒಂದ್ ಸ್ವಲ್ಪ ಜೇನುತುಪ್ಪ ಬೆರಳಿಗೆ ಹಚ್ಕೊಂಡು ಮಗು ಬಾಯಲ್ಲಿ ಇಡ್ತಿದ್ರು. ಅದು ರುಚಿ ರುಚಿ ಇರೋದ್ ನೋಡಿ ಚೀಪ ಕಲಿತಿತ್ತು, ತಾಯಿ ಹಾಲು ಕುಡಿಲಿಕ್ಕೆ ಅನುಕೂಲ ಆಗ್ತಿತ್ತು. ಹಾಗೆ ಏನಂದ್ರೆ ಆ ಕರುಗೆ ಕುಡಿಲಿಕ್ಕೆ ಬರೋದಿಲ್ಲಲ್ಲ, ಗೊತ್ತಿಲ್ಲ ಅದಕ್ಕೆ, ಅವಾಗ ಇದನ್ನು ರೂಢಿ ಮಾಡ್ತಾನ್ರಿ ರೈತ. ಅದೇ ರೀತಿ ನಾವು ಧರ್ಮ ಗುರುಗಳು ಅನ್ನುವರು ಏನು ಕಾರ್ಯ ಮಾಡ್ಬೇಕು ಅಂದ್ರೆ, ಸಮಾಜ ಎನ್ನುವಂತ ಈ ಕರುಗಳು, ಈ ಮಕ್ಕಳಿಗೆ ನಾವು ತತ್ವವನ್ನ ತಿಳಿಸ್ಲಿಕ್ಕೆ ಹೊರಡ್ಬೇಕಾದ್ರೆ ನೇರವಾಗಿ ನೀವು ತತ್ವವನ್ನೇ ಹೇಳಲಿಕ್ಕೆ ಹೋದ್ರೆ ಯಾರು ಇಷ್ಟಪಡೋದಿಲ್ಲ. ಆವಾಗ ನಾವು ಮಾಡ್ಬೇಕಾದ ಕೆಲಸ ಏನು ಅಂದ್ರೆ, ಪ್ರವಚನ ಅನ್ನುವಂತ ಒಂದು ತೆಳುವಾದ ಬಟ್ಟೆಯಲ್ಲಿ ಒಳಗೆ ತತ್ವಜ್ಞಾನ ಎನ್ನುವಂತಹ ಬೆಲ್ಲ ಹೇಳಿದ್ರು. ತತ್ವಜ್ಞಾನ ಎನ್ನುವ ಬೆಲ್ಲವನ್ನ ಇಟ್ಟು ಆಮೇಲೆ ಪ್ರತಿದಿನ ಒಂದೊಂದು ಸಬ್ಜೆಕ್ಟ್, ಪ್ರತಿದಿನ ಒಂದೊಂದು ಸಬ್ಜೆಕ್ಟ್ ಹೇಳ್ತಾ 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 ತಾತ್ ಉದಾಹರಣೆಗಳು, ಉಪಕಥೆಗಳು, ದೃಷ್ಟಾಂತಗಳು ಹೇಳ್ಕೊಳ್ತಾ ಅವ್ರಿಗೆ ಆಕರ್ಷಣೆ ಮಾಡಿದಾಗ ಆವಾಗ ಅವರು ತತ್ವವನ್ನು ಯಾವಾಗ ತಿಳ್ಕೊಳ್ತಾರೋ ಆವಾಗ ಅವ್ರಿಗೆ ಗೊತ್ತಾಗತ್ತೆ ತತ್ವಜ್ಞಾನದ ಹಾಲು ಎಂತ ಅದ್ಭುತವಾಗಿದೆ ಅಂತ. ಒಂದು ಸಲ ಅವರು ತತ್ವವನ್ನ ತಮ್ಮ ಜೀವನದ ಅನುಷ್ಠಾನಕ್ಕೆ ತಂದ್ರು ಅಂದ್ರೆ ಎಂತ ದೊಡ್ಡ ಸ್ಥಾನಕ್ಕೆ ಹೋದ್ರು ಕೂಡ ಅವ್ರು ಬಿಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೆ. ಯಾಕಂದ್ರೆ ನಮ್ಮ ಭಕ್ತರ ಮಕ್ಕಳದೇ ಉದಾಹರಣೆ ಸಾಕು. ಮೊದಲು ಸಂಸ್ಕಾರ ಬಹಳ ಮುಖ್ಯವಾಗಿದೆ. ನಿನ್ನೆ ಒಂದು ಉದಾಹರಣೆ ಹೇಳಿದ್ನಲ್ಲ, ಒಂದು ಸಸಿ ಬೆಳೆಸಬೇಕಾದ್ರೆ ಸತ್ಭಕ್ತಿ ಎನ್ನುವ ನೀರು, ಸುಜ್ಞಾನ ಎನ್ನುವ ರವಿಕಿರಣ, ಸದಾಚಾರ ಎನ್ನುವ ಗೊಬ್ಬರವನ್ನು ಹಾಕಿದಾಗ ಈ ಬಾಳ ಸಸಿ ನುಳಿ ಸುಳಿದೆಗೆದು ಹೇಗೆ ಬೆಳೀತಾ ಇದೆಯೋ ಹಾಗೆ ಮಕ್ಕಳಿದ್ದಾಗ ನಾವು ಸಂಸ್ಕಾರ ಕೊಡ್ಬೇಕ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಹೇಳಿದಾಗ ಅವರಿಗೂ ಬಹಳ ಖುಷಿ ಆಯ್ತು. ವಿಜ್ಞಾನ ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ನೂರು ಪಟ್ಟು ಸಾವಿರ ಪಟ್ಟು ಅಧಿಕವಾಗಿ ಧರ್ಮನೂ ಕೂಡ ಅವಶ್ಯಕತೆ ಇದೆ. ಯಾಕೆಂದ್ರೆ ಅವರೊಂದು ಸಂಸ್ಕಾರವನ್ನು ಕೊಡಬೇಕಾದ್ರೆ, ಹುಟ್ಟಿನಿಂದ ಲಿಂಗೈಕ್ಯರಾಗವರೆಗೂ ನಮಗೆ ಸಂಸ್ಕಾರ ಕೊಡಬೇಕಾದ್ರೆ ಅವರವರ ಧರ್ಮದ ಪ್ರಕಾರ ಅವರಿಗೆ ಸಂಸ್ಕಾರ ಕೊಡ.